ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮನೆಯಲ್ಲಿ ದೀಪೋತ್ಸವ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನು ಮಾಡಿರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ದೀಪದ ಜವಾಬ್ದಾರಿನ ನಾ ತಗೊಂಡು ಬರ್ತೀನಿ, ಮಣ್ಣಿನ ದೀಪ 101 ಬೇಕು ಅಂತ ಹೇಳಿ ಪುರೋಹಿತರು ಹೇಳಿದ್ದಾರೆ, ಆ 101 ಮಣ್ಣಿನ ದೀಪದ ಜವಾಬ್ದಾರಿನ ನಾನು ತಗೊಳ್ತೀನಿ ಅಂತ ಭೂಮಿ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ನಂತರ ಭೂಮಿ 101 ಮಣ್ಣಿನ ದೀಪನ ಎಲ್ಲ ಸಿದ್ಧತೆಯನ್ನು ಮಾಡಿ ಇಟ್ಟಿರ್ತಾಳೆ. ಆದರೆ ಅಂಜು ಮತ್ತು ಅಪೇಕ್ಷೆ ಅಲ್ಲಿಗೆ ಹೋಗಿ ಎಲ್ಲ ಮಣ್ಣಿನ ದೀಪನ ಕೆಳಗಡೆ ಬೀಳಿಸಿ ಹೊಡಿರ್ತಾರೆ. ದೀಪೋತ್ಸವಕ್ಕೆ ಎಲ್ಲ ಸಿದ್ಧತೆಯೂ ಆಗಿ ಪುರೋಹಿತರು ಭೂಮಿ ಹತ್ರ ದೀಪನೆಲ್ಲ ತಗೊಂಡು ಬಾ ಅಂತ ಹೇಳಿ ಭೂಮಿನ ಕಳಿಸಿದಾಗ ಭೂಮಿ ಹೋದವಳು ಬರದೇ ಇರುವುದನ್ನು ನೋಡಿ ಅಜಿತ್ ಹೇಳ್ತಾನೆ, ಈ ಎಡವಟ್ಟು ಏನೋ ಎಡವಟ್ಟು ಮಾಡಿಕೊಂಡಿರಬೇಕು, ಹಾಗಾಗಿ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡಿರ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನ್ನ ಸೊಸೆ ದೀಪ ತಗೊಂಡು ಬರ್ತೆ ಅಂತ ಹೋದವಳು ಇನ್ನೂ ಕೂಡ ಬಂದಿಲ್ವಲ್ಲ, ಏನೋ ತಪ್ಪಾಗಿರಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಹ್ಞೂ ಅಮ್ಮ ನಂದೇ ತಪ್ಪು, ಅಷ್ಟು 101 ದೀಪನ ಅವಳು ಒಬ್ಳ ಹತ್ರ ತಗೊಂಡು ಬರಲಿಕ್ಕೆ ಹೇಳಿದ್ದು, ಇವಾಗ ನಾನು ಕೂಡ ಹೋಗಿ ಅವಳಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲಮ್ಮ ನಾನೇ ಹೋಗಿ ಅವಳಿಗೆ ಸಹಾಯ ಮಾಡ್ತೀನಿ, ನಾನೇ ಹೋಗ್ತೀನಿ ಅಂತ ಹೇಳಿ ಅಜಿತ್ ಹೋಗ್ತಾನೆ. ಭೂಮಿ ದೀಪ ಎಲ್ಲ ಒಡೆದೋಗಿದ್ಮೇಲೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡಿ ಮಣ್ಣಿನ ದೀಪದ ಬದಲಾಗಿ ಅಕ್ಕಿ ಹಿಟ್ಟಿನಿಂದ ದೀಪನ ಸಿದ್ಧತೆ ಮಾಡಿಕೊಂಡು ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ಆವಾಗ ಅಜ್ಜಿ ಮತ್ತೆ ಬೈಯಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪುರೋಹಿತರು ಹೇಳಿದ್ದು ಮಣ್ಣಿನ ದೀಪ, ಆದರೆ ನೀನು ಇದೇನಿದು ಅಕ್ಕಿ ಹಿಟ್ಟಿನ ದೀಪ ತಗೊಂಡು ಬಂದಿದ್ಯಲ್ಲ ಅಂತ ಹೇಳಿ ಬಾಯಿಗೆ ಬಂದಾಗಿ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಪುರೋಹಿತರು, ಯಾಕಮ್ಮ ಆ ಮಗುವಿಗೆ ಬೈತಾ ಇದ್ದೀರಾ, ಆ ಮಗು ಮಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ, ಮಣ್ಣಿನ ದೀಪಕ್ಕಿಂತನೂ ಈ ಭಗವಂತನಿಗೆ ಅಕ್ಕಿ ಹಿಟ್ಟಿನ ದೀಪ ಇನ್ನೂ ಶ್ರೇಷ್ಠವಾದದ್ದು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಮತ್ತು ನಿಮ್ಮ ಶಿಷ್ಯರು ಮಣ್ಣಿನ ದೀಪ ಅಂತ ಬರೆದಿದ್ರಲ್ಲ ಪುರೋಹಿತರು ಅಂತ ಹೇಳಿದಾಗ ಪುರೋಹಿತರು ಹೇಳ್ತಾರೆ, ಇಲ್ಲಮ್ಮ ಅಕ್ಕಿ ಹಿಟ್ಟಿನ ದೀಪ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಮಣ್ಣಿನ ದೀಪ ಅಂತ ಹೇಳಿ ನಾವು ಬರೆದಿರೋದು, ಆದರೆ ಮಣ್ಣಿನ ದೀಪಕ್ಕಿಂತನೂ ಅಕ್ಕಿ ಹಿಟ್ಟಿನ ದೀಪ ಇನ್ನೂ ಶ್ರೇಷ್ಠವಾದದ್ದು ಅಂತ ಹೇಳಿದಾಗ ಸಂಗೀತ ಹಾಗೆ ಮನೆಯವರಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ದೀಪೋತ್ಸವ ಸಸೂತ್ರವಾಗಿ ಎಲ್ಲ ಸಂಭ್ರಮದಿಂದ ಮಾಡ್ತಾರೆ. ದೇವಿಯಾನಿ ಇದನ್ನೆಲ್ಲ ಹೇಗಾದರೂ ಮಾಡಿ ಹಾಳು ಮಾಡಬೇಕು, ಇವಾಗ ಈ ಖುಷಿಗೆ ವಿಷ ಹಾಕುವ ಸಮಯ ಅಂತ ಹೇಳಿ ಭೂಮಿ ಹತ್ರ, ಭೂಮಿ ನೀನು ಮೇಲ್ಗಡೆ ರೂಮ್ಗೆ ಹೋಗಿ ದೀಪನೆಲ್ಲ ಇಟ್ಟು ಬಾ ಅಂತ ಹೇಳಿದಾಗ ಭೂಮಿ ಶ್ರವಣ್ ರೂಮ್ಗೆ ಹೋಗಿ ದೀಪನೆಲ್ಲ ಇಡ್ತಾಳೆ. ನಂತರ ದೇವಯಾನಿ ಅಲ್ಲಿಗೆ ಹೋಗಿ ಶ್ರವಣ್ ಹೆಂಡತಿ ಫೋಟೋದ ಕೆಳಗಡೆ ಎರಡು ದೀಪನೆಲ್ಲ ಇಟ್ಟು ಕೆಳಗಡೆ ಬಂದು ತುಂಬ ಗಾಳಿ ಬರ್ತಾ ಇದೆ, ಕರ್ಟನ್ಗೆ ಏನಾದರೂ ದೀಪ ತಾಗಿದರೆ ಮತ್ತೆ ಆಮೇಲೆ ಕಷ್ಟ ಆಗುತ್ತೆ, ಹಾಗಾಗಿ ಕರ್ಟನೆಲ್ಲ ಸೈಡ್ಗೆ ಸರಿಸಿ ಸ್ವಲ್ಪ ಜಾಗೃತಿಯಾಗಿರಿ. ಹಾಗೆ ಭೂಮಿ ಮೇಲೆ ಶ್ರವಣ್ ರೂಮ್ಗೆ ದೀಪ ಹಚ್ಲಿಕ್ಕೆ, ಶ್ರವಣ್ ಭಾವನ ರೂಮ್ಗೆ ದೀಪ ಹಚ್ಲಿಕ್ಕೆ ಹೋಗಿದ್ದಾಳೆ. ಅಲ್ಲೇ ಏನಾದರೂ ಫೋಟೋಕ್ಕೆ ಏನಾದರೂ ದೀಪ ತಾಗಿದ್ರೆ ಏನು ಮಾಡೋದು ಅಂತ ಹೇಳಿದಾಗ ಶ್ರವಣ್ ಗಾಬರಿಯಾಗಿ ಓಡ್ತಾನೆ. ಫೋಟೋದ ಕೆಳಗಡೆ ದೀಪ ಹಚ್ಚಿರೋದನ್ನು ನೋಡಿ ಶ್ರವಣ್ ತುಂಬಾ ಕೋಪ ಮಾಡಿಕೊಂಡು ಭೂಮಿ ಅಂತ ಹೇಳಿ ಕೂಗಿ ಭೂಮಿಗೆ ಹೊಡಿಬೇಕು ಅಂತ ಹೋಗ್ತಾನೆ. ಆವಾಗ ಅಜಿತ್ ಅಲ್ಲಿಗೆ ಬಂದು ಮಾವ ಅಂತ ಹೇಳಿ ಕೂಗಿ ಶ್ರವಣ್ ಕೈನ ಕೆಳಗಡೆ ಸರಿಸಿ, ನಿಮಗೆ ನನ್ನ ಹೆಂಡತಿಗೆ ಹೊಡೆಯುವ ಹಕ್ಕನ್ನು ಯಾರು ಕೊಟ್ಟಿರೋದು ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ನನ್ನ ಹೆಂಡತಿ ಫೋಟೋ ಕೆಳಗಡೆ ಇವಳು ದೀಪ ಹಚ್ಚಿದ್ಲಲ್ಲ, ಫೋಟೋ ಏನಾದರೂ ಸುಟ್ಟು ಹೋಗಿದ್ರೆ ಏನು ಮಾಡೋದು, ಅದಕ್ಕೆ ಇವಳಿಗೆ ಹಕ್ಕು ಕೊಟ್ಟಿರೋದು ಯಾರು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಅಲ್ಲಿ ದೀಪ ಹಚ್ಚಲೇ ಇಲ್ಲ ಅಂತ ಹೇಳಿದಾಗ ಶ್ರವಣ್ ಮತ್ತೆ ಕೂಗ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಅವಳು ಹೇಳ್ತಿದ್ದಾಳೆ ತಾನೆ, ನನ್ನ ಹೆಂಡತಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಅವಳಲ್ಲಿ ದೀಪ ಹಚ್ಚಿಲ್ಲ ಅಂತ ಹೇಳಿದ ಮೇಲೆ ಅವಳು ಹಚ್ಚಲೇ ಇಲ್ಲ ಅಂತ ಹೇಳಿ ಭೂಮಿ ಪರವಾಗಿ ಮಾತನಾಡಿ ನಂತರ ಹೇಳ್ತಾನೆ, ಅಂಜನಾ ಹಾಗೆ ಅಪೇಕ್ಷೆ ಎಲ್ಲಿ ಅಮ್ಮ ಅಂತ ಸಂಗೀತನ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅವರು ಹೊರಗಡೆ ಇದ್ದಾರೆ ಯಾಕೆ ಅಂತ ಕೇಳಿದಾಗ ದೇವೇನ್ ಹೇಳ್ತಾಳೆ, ಇನ್ಯಾಕೆ ಅವರೇನಾದರೂ ಇಲ್ಲಿದ್ದಿದ್ರೆ ಅವ್ರ ತಲೆ ಮೇಲೆ ಹಾಕಿ ಇವನ್ ಜವಾಬ್ದಾರಿನ ಕಳ್ಕೊಳ್ಳುವ ಅಂತ ಹೇಳಿ ಹೇಳ್ತಾ ಇದ್ದಾನೆ ಅಷ್ಟೇ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಮ್ಮ ನಾನು ಇವಾಗಲೇ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಶ್ರವಣ್ ನೀನು ಈ ಮನೆ ಬಿಟ್ಟು ಹೊರಟೋದ್ರೆ ನಾನೇನು ಮಾಡಲಿ ಇಲ್ಲಿ, ನಿನ್ನ ಮುಖನ ನೋಡದೆ ನನಗೆ ಒಂದು ದಿನನೂ ಇರಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾನು ಕೂಡ ನಿನ್ನ ಜೊತೆನೇ ಬರ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅಮ್ಮ ಅಮ್ಮನೇ ಇಲ್ದಿರುವ ಈ ಮನೆಯಲ್ಲಿ ನಾನು ಯಾಕೆ ಇರಬೇಕು, ನಾನು ಇವಾಗಲೂ ನನ್ನ ಗಂಡ ಹಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ, ನಮ್ಮ ಸಂಸಾರ ಇದೇ ಮನೆಯಲ್ಲಿ ಉಳಿಬೇಕು ಬೇಡವಾ ಅಂತ ಹೇಳಿ ನಿರ್ಧಾರ ಮಾಡೋದು ನೀನಮ್ಮ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಬೇಜಾರಾಗಿ, ಸರಿ ಅಮ್ಮ ನೀನು ಯಾವಾಗ ಕರಿತೀನೋ ಆವಾಗ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ಭೂಮಿ ಅಳ್ತಾ ಇರೋದನ್ನು ನೋಡಿ ಅಜಿತ್ಗೆ ತುಂಬಾ ಬೇಜಾರಾಗಿ ಭೂಮಿ ಕಣ್ಣೀರನ್ನು ಒರೆಸಿ ಅಲ್ಲಿಂದ ಹೊರಡ್ತಾನೆ. ಮುಂದಿನ ಭಾಗದಲ್ಲಿ ಭೂಮಿ ಶ್ರವಣ್ ಹೆಂಡತಿ ಫೋಟೋದ ಕೆಳಗಡೆ ನಿಂತ್ಕೊಂಡು, ಅಮ್ಮ ನಾನು ನಿಮ್ಮ ಫೋಟೋದ ಕೆಳಗಡೆ ದೀಪ ಇಟ್ಟಿಲ್ಲ ಅಮ್ಮ, ಆ ಫೋಟೋ ದೀಪ ಯಾರು ಇಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ ಅಂತ ಹೇಳಿದಾಗ ದೇವಸ್ಥಾನದ ಎದುರುಗಡೆ ಕೂತ್ಕೊಂಡಿರುವ ಶ್ರವಣ್ ಹೆಂಡತಿಗೆ ಅದರ ಅರಿವಾಗಿ ಕೈಯನ್ನು ಮೇಲಕ್ಕೆತ್ತಿ ಆಶೀರ್ವಾದನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.